Bigg Boss season ಹನ್ನೊಂದರ ಸ್ಪರ್ಧಿ ಹನುಮಂತ ಅವರು ಇತಿಹಾಸವನ್ನ ನಿರ್ಮಿಸಿರ್ತಾರೆ. ಇತಿಹಾಸವನ್ನ ಸೃಷ್ಟಿಸಿದ್ದು ಇದೇ ನಮ್ಮ ಹಳ್ಳಿ ಹೈದ ಹನುಮಂತ. ನೋಡಿ, ಆದ್ರೆ ಈ ಸೀಸನ್ ಅಲ್ಲಿ ಹನುಮಂತ ಗೆದ್ದು ದಾಖಲೆಯನ್ನ ಬರೀತಾರೆ. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಇದೀಗ ಗಿಲ್ಲಿಯ ಸರದಿ. ಅದೇ ಹಾದಿಯಲ್ಲಿ, ಹನುಮಂತನ ಹಾದಿಯಲ್ಲೇ ಒಂದು ಕಡೆ ಗಿಲ್ಲಿ ಹೋಗ್ತಾ ಇರುವಂಥದ್ದು. ಐದು ಕೋಟಿ ಇಪ್ಪತ್ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೆಂಟು ಕೋಟಿ ವೋಟಿಂಗ್ ಅಂತಂದ್ರೆ ಈ ಸೀಸನ್ ಒಂದರಲ್ಲಿ ನಡುತ್ತಾ ಬರೋದಾದ್ರೆ ಯಾರೂ ಕೂಡ ಅಷ್ಟೊಂದು ಓಟ್ ಪಡೆದಿರಲಿಲ್ಲ ಇಲ್ಲಿವರೆಗೂ ಕೂಡ ಗಮನಿಸ್ತಾ ಹೋದ್ರೆ. ವಿಶೇಷವಾಗಿ ಈ ಸೀಸನ್ ಅಲ್ಲಿ ಮೊಟ್ಟ ಮೊದಲ ಬಾರಿಗೆ ಅತಿ ಹೆಚ್ಚು ಟ್ರೆಂಡಿಂಗ್ ಸೆಟ್ ಮಾಡಿದಂಥ ಸ್ಪರ್ಧಿ ಯಾರು ಅಂತಂದ್ರೆ ಅದು ಗಿಲ್ಲಿ. ಹಾಯ್, ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಬಿಗ್ ಬಾಸ್ ಪ್ರತಿ ಬಾರಿಯೂ ಕೂಡ ಒಂದೊಂದು ವಿಶೇಷತೆಗಳನ್ನ ಒಳಗೊಂಡಿರುವಂಥದ್ದ ಅದೇ ಬಿಗ್ ಬಾಸ್. ಅಷ್ಟೇ ಅಲ್ಲ, ಪ್ರತಿ ಸೀಸನ್ನಲ್ಲೂ ಕೂಡ ಒಬ್ಬ ಅರ್ಹ ವ್ಯಕ್ತಿ ಬಿಗ್ ಬಾಸ್ ಕಿರೀಟವನ್ನ ಮುಡಿಗೇರಿಸ್ಕೊಳ್ತಾನೆ. ಹಾಗೆ ಪ್ರತಿ ಸೀಸನ್ ಅನ್ನು ನೋಡಿದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಒಂದೊಂದು ಇಷ್ಟು ಓಟ್ಗಳನ್ನು ಪಡೆದುಕೊಳ್ತಾರೆ. ಪ್ರಮುಖವಾಗಿ ಈ ಬಾರಿಯ ಒಂದಿಷ್ಟು ವೋಟಿಂಗ್ ಇದೆಯಲ್ಲ, ಸಿಕ್ಕಾಪಟ್ಟೆ ಕುತೂಹಲವನ್ನು ಮೂಡಿಸ್ತಾ ಇರುವಂಥದ್ದು. ಅಂದರೆ ಶನಿವಾರದ ವೋಟಿಂಗು, ಶುಕ್ರವಾರದ ವೋಟಿಂಗು, ಆಮೇಲೆ ಸಂಡೇ ವೋಟಿಂಗು ಏನೇನು ಆಗಬಹುದು. ಯಾಕಂದರೆ ಸಂಡೇ ಹತ್ತು ಗಂಟೆವರೆಗೂ, ಸುಮಾರು ಹತ್ತು ಗಂಟೆ ಸಮಯವರೆಗೂ ಕೂಡ ಒಂದಿಷ್ಟು ವೋಟಿಂಗ್ ಇರೋದ್ರಿಂದಾಗಿ ಸಾಕಷ್ಟು ವೋಟಿಂಗ್ ವಿಚಾರ ಅಂತ ಬಂದಾಗ ಇವರೇ ಗೆಲ್ತಾರೆ, ಇವರೇ ಗೆಲ್ತಾರೆ ಅನ್ನುವಂಥದ್ದು. ಯಾಕೆ ಅಂತಂದರೆ ನೋಡಿ, ಒಂದು ಕಡೆ ಗಮನಿಸಬೇಕಾಗಿರುವಂಥದ್ದು, ಹೋದ ಸೀಸನ್ ಹನುಮಂತನ ರೆಕಾರ್ಡನ್ನು ಬ್ರೇಕ್ ಮಾಡ್ತಾರಾ ಹಾಗಾದ್ರೆ ಗಿಲ್ಲಿ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂಥದ್ದು ಏನಪ್ಪಾ ಅಂತಂದ್ರೆ, ಏ ಹನುಮಂತನ ರೆಕಾರ್ಡನ್ನು ಬ್ರೇಕ್ ಮಾಡಬಹುದು, ಹಂಗ್ ಮಾಡಬಹುದು, ಹಿಂಗ್ ಮಾಡಬಹುದು. ಯಾವ ವಿಚಾರದಲ್ಲಿ ಅಂತಂದ್ರೆ ವೋಟಿಂಗ್ ವಿಚಾರದಲ್ಲಿ. ಹೌದಾ, ನಿಜಾನ ಅನ್ನುವಂಥದ್ದು. ನೋಡಿ, ಈಗ ಇನ್ನಷ್ಟು ಸೀಸನ್ಗಳಲ್ಲಿ ಅತಿ ಹೆಚ್ಚು ವೋಟ್ ಪಡೆದುಕೊಂಡಂಥ ಸ್ಪರ್ಧಿ ಯಾರಂತಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿ ಹನುಮಂತ ಅವರು ಇತಿಹಾಸವನ್ನ ನಿರ್ಮಿಸಿರ್ತಾರೆ ಹನುಮಂತ ಅವರು. ನೋಡಿ, ಯಾಕೆ ಅಂತಂದ್ರೆ ಈ ಹತ್ತು ಸೀಸನ್ಗಳನ್ನ ಗಮನಿಸ್ತಾ ಹೋದ್ರೆ ಹನುಮಂತನ ರೀತಿ ವೋಟಿಂಗ್ ಪಡೆದಂಥವ್ರು ಒಬ್ಬರು ಇರಲಿಲ್ಲ. ಬಟ್ ಇತಿಹಾಸವನ್ನ ಸೃಷ್ಟಿಸಿದ್ದು ಇದೇ ನಮ್ಮ ಹಳ್ಳಿ ಹೈದ ಹನುಮಂತ. ಬಹಳಷ್ಟು ಓಟ್ಗಳನ್ನು ಪಡೆಯುವ ಮೂಲಕ, ಅರೆ ಏನ್ರಿ ಇದು ವೋಟಿಂಗು, ನಿಜವಾಗ್ಲೂ ಕೂಡ ಇಷ್ಟೊಂದು ಪ್ರೀತಿಯನ್ನ ಮಾಡ್ತಾ ಇದ್ದಾರೇನ್ರಿ ಹನುಮಂತನಿಗೆ? ಯಾಕೆ ಅಂತಂದ್ರೆ ಅವನ ವ್ಯಕ್ತಿತ್ವ, ಅವನು ಆಟ ಆಡುವಂಥ ರೀತಿ, ಅವನು ಮನೋರಂಜನೆ ಕೊಟ್ಟಂಥ ರೀತಿ, ಆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟರೂ ಕೂಡ ಎಷ್ಟರ ಮಟ್ಟಿಗೆ ಅದ್ಭುತವಾಗಿ ಆಡಿದ ಅಂತಂದ್ರೆ ಈ ಹನುಮಂತ ಬಿಗ್ ಬಾಸ್ ವಿನ್ನರ್ ಆಗಿ ಇತಿಹಾಸವನ್ನ ನಿರ್ಮಿಸ್ತಾರೆ. ಆವರೆಗೂ ಕೂಡ ಯಾವ ಸೀಸನ್ನಲ್ಲೂ ಕೂಡ ವೈಲ್ಡ್ ಕಾರ್ಡ್ ಮೂಲಕ ಬಂದವರು ಗೆದ್ದೇ ಇರಲಿಲ್ಲ, ನಿಜವಾಗ್ಲೂ ಕೂಡ ಗೆದ್ದಿರಲಿಲ್ಲ. ಹತ್ತು ಸೀಸನ್ಗಳನ್ನು ಗಮನಿಸ್ತಾ ಹೋದ್ರೆ ವೈಲ್ಡ್ ಕಾರ್ಡ್ ಬಂದವರು ಕೂಡ ಅರ್ಧದಲ್ಲೇ ಎದ್ದೋಗ್ಬಿಡ್ತಿದ್ರು. ಯಾಕೆ ಅಂತಂದ್ರೆ ಜನರು ಇಷ್ಟಪಡ್ತಾ ಇರಲಿಲ್ಲ. ಅವರು ಆಡುವಂಥ ವೇ, ಅವರು ಆಡುವಂಥ ಆಟ, ಅವರ ವ್ಯಕ್ತಿತ್ವ ಯಾವುದೂ ಕೂಡ ಒಂದು ರೀತಿಯಾಗಿ ಇಷ್ಟ ಆಗ್ತಾ ಇರಲಿಲ್ಲ. ಆದರೆ ಈ ಹನುಮಂತ ಒಂದು ರೀತಿಯಾಗಿ ವೈಲ್ಡ್ ಕಾರ್ಡ್ ಮಾ ಕೊಡುವ ಮೂಲಕ ಇತಿಹಾಸವನ್ನ ನಿರ್ಮಿಸ್ತಾರೆ, ವಿನ್ ಆಗುವ ಮೂಲಕ.
ನೋಡಿ, ಆದರೆ ಈ ಸೀಸನ್ ಅಲ್ಲಿ ಹನುಮಂತ ಗೆದ್ದು ದಾಖಲೆಯನ್ನ ಬರೀತಾರೆ. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಇದೀಗ ಗಿಲ್ಲಿಯ ಸರದಿ. ಅದೇ ಹಾದಿಯಲ್ಲಿ ಹನುಮಂತನ ಹಾದಿಯಲ್ಲೇ ಒಂದು ಕಡೆ ಗಿಲ್ಲಿ ಹೋಗ್ತಾ ಇರುವಂಥದ್ದು. ಆ ಹನುಮಂತನ ರೀತಿಯೇ ಒಂದು ಕಡೆ ಗಿಲ್ಲಿ ಸಾಧನೆ ಮಾಡಿಬಿಡ್ತಾರೆ. ಎಸ್, ಹೌದಾ, ನಿಜಾನ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಟ್ರೋಫಿ ಗೆದ್ರೂ ಕೂಡ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಟ್ರೋಫಿ ಗೆದ್ದಿರೋದು ಒಂದು ಸಾಧನೆ ಆಗಿದ್ರೆ ಮತ್ತೊಂದು ಅತಿ ದೊಡ್ಡ ಸಾಧನೆ ಏನಪ್ಪಾ ಅಂತಂದ್ರೆ ಹನುಮಂತ ಪಡೆದಂತ ಕೊಟ್ಟಂತ ಒಂದಿಷ್ಟು ಮತಗಳು ಎಷ್ಟು ಅಂತಂದ್ರೆ ನಿಜವಾಗ್ಲೂ ಕೂಡ ಕೋಟಿ ಕೋಟಿ ರೀ. ಐದು ಕೋಟಿ ಇಪ್ಪತ್ಮೂರು ಲಕ್ಷದ ಎಂಟು ಸಾವಿರದ ಗಮನಿಸ್ತಾ ಹೋದ್ರೆ ಅಂತಂದ್ರೆ ಕೋಟಿ ಕೋಟಿ ಹೋಗೋಗ್ಬಿಟ್ಟಿದೆ. ಐದು ಕೋಟಿ ಇಪ್ಪತ್ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೆಂಟು ಕೋಟಿ ವೋಟಿಂಗ್ ಅಂತಂದ್ರೆ ಈ ಸೀಸನ್ ಒಂದರಲ್ಲಿ ನಡೆಯುತ್ತಾ, ಈ ಸೀಸನ್ನಲ್ಲೂ ಹಾಗೆ ನಡೆಯುತ್ತಾ? ಹಾಗಾದ್ರೆ ಬರೋದಾದ್ರೆ ಯಾರೂ ಕೂಡ ಅಷ್ಟೊಂದು ಓಟ್ ಪಡೆದಿರಲಿಲ್ಲ ಇಲ್ಲಿವರೆಗೂ ಕೂಡ ಗಮನಿಸ್ತಾ ಹೋದ್ರೆ ಮೊದಲ ಬಾರಿಗೆ ಹನುಮಂತ ಅಷ್ಟೊಂದು ಓಟ್ ಅಂತರದಲ್ಲಿ ಗೆದ್ದು ಬಿಗ್ತಾರೆ. ಇದೀಗ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿಯೂ ಕೂಡ ಗಿಲ್ಲಿಯ ಸರದಿ ಅಂತ ಒಂದ್ ಕಡೆ ಫ್ಯಾನ್ಸ್ ಮಾತಾಡ್ಕೊಳ್ತಾ ಇದ್ದಾರೆ. ಗಿಲ್ಲಿ ಹವಾ ಒಂದ್ ಕಡೆ ಜೋರಾಗಿ ಹೋಗ್ಬಿಟ್ಟಿದೆ ಗಮನಿಸ್ತಾ ಹೋದ್ರೆ. ನೋಡಿ, ಬಿಗ್ ಬಾಸ್ ಸೀಸನ್ ಹನ್ನೆರಡರ ಇದೀಗ ಕೊನೆಯ ಹಂತಕ್ಕೆ ಒಂದ್ ಕಡೆ ತಲುಪಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ನಡೆಯುತ್ತೆ. ಅಭಿಮಾನಿಗಳ ಉತ್ಸಾಹದ ದಿನವೇ ಒಂದಿಷ್ಟು ಹೆಚ್ಚಾಗ್ತಾ ಇದೆ. ವಿಶೇಷವಾಗಿ ಈ ಸೀಸನ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಅತಿ ಹೆಚ್ಚು ಟ್ರೆಂಡಿಂಗ್ ಸೆಟ್ ಮಾಡಿದಂಥ ಸ್ಪರ್ಧಿ ಯಾರು ಅಂತಂದ್ರೆ ಅದು ಗಿಲ್ಲಿ. ಎಲ್ಲೆಡೆ ಮನೆ ಮಾತಾಗಿರುವಂಥ ಮಟ್ಟಿಗೆ ಜನ ಮನ್ನಣೆಯನ್ನ ಗಳಿಸಿದ್ದಾರೆ. ಟಾಸ್ಕ್ ಸಿಕ್ಸ್ ಹಂತಕ್ಕೆ ಒಂದು ಕಡೆ ಗಮನಿಸ್ತಾ ಹೋದ್ರೆ ಟಾಪ್ ಸಿಕ್ಸ್ ಸೀಸನ್ ಒಂದು ಕಡೆ ಗಮನ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಏನೋ ಟಾಪ್ ಸಿಕ್ಸ್ ಹಂತಕ್ಕೆ ಪ್ರವೇಶ ಬಳಿಕ ಗಿಲ್ಲಿಗೆ ಸಿಗ್ತಾ ಇರುವಂತಹ ದೇಶ ವಿದೇಶದಿಂದ ಬೆಂಬಲ ಮತ್ತಷ್ಟು ಹೈಪ್ ಆಗಿ ಹೋಗ್ಬಿಟ್ಟಿದೆ. ಸೊ ಈಗ ಒಂದು ಕಡೆ ಗಮನಿಸ್ತಾ ಹೋದ್ರೆ ರೆಕಾರ್ಡ್ ಬ್ರೇಕ್ ಮಾಡ್ತಾರಾ ಗಿಲ್ಲಿ ಅನ್ನುವಂಥ ಒಂದು ಪ್ರಶ್ನೆ. ಈ ಪ್ರಶ್ನೆ ಇದೆಯಲ್ಲ ನಿಜವಾಗ್ಲೂ ಕೂಡ ಎಲ್ರಿಗೂ ಕೂಡ ಕಾಡ್ತಾ ಇದೆ. ಹಾಗೆ ಇದೀಗ ಕೇಳಿ ಬಂದಿರುವಂತ ಮತ್ತೊಂದು ವಿಚಾರ ಏನಂತಂದ್ರೆ ಗಿಲ್ಲಿ ನಟ ಹನುಮಂತ ಪಡೆದಂತ ರೆಕಾರ್ಡ್ ಅನ್ನ ಬ್ರೇಕ್ ಮಾಡಲಿದ್ದಾರೆ ಅಂತ. ಸೊ ಯಾರಿಗೂ ಕೂಡ ಊಹಿಸಲಾಗದ ರೀತಿಯಲ್ಲಿ ಗಿಲ್ಲಿ ಮತಗಳನ್ನ ಪಡೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇರುವಂತ ಕೆಲವೊಂದು ವಿಚಾರಗಳನ್ನ ನೋಡ್ತಾ ಹೋದ್ರೆ ಗಿಲ್ಲಿ ಈ ಬಾರಿ ಹತ್ತು ಕೋಟಿಗೂ ಅಧಿಕ ಓಟನ್ನ ಪಡೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ಹತ್ತು ಕೋಟಿ ಅಂತಂದ್ರೆ ಅದು ಏನ್ರಿ, ವೋಟಿಂಗಾ ಅಥವಾ ಏನಿದು? ಆ ರೀತಿ ಫಿನಾಲೆ ಒಂದು ಕಡೆ ಒಂದು ಕಡೆ ಇಂದು ಫಿನಾಲೆ ಇಲ್ಲ ಅನ್ನುವಂಥ ಒಂದಿಷ್ಟು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತಂದ್ರೆ ಹೌದು, ಪ್ರತಿ ವರ್ಷವೂ ಕೂಡ ಎರಡು ದಿನಗಳ ಬಿಗ್ ಬಾಸ್ ಫಿನಾಲೆ ನಡೀತಾ ಇತ್ತು. ಹಾಗೆ ಈ ಬಾರಿಯೂ ಕೂಡ ಜನವರಿ ಹದಿನೇಳು ಹದಿನೆಂಟರಂದು ಎರಡು ದಿನ ಫಿನಾಲೆ ನಡೆಯಲಿದೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ದು. ಆದರೆ ಅಂದುಕೊಂಡಂತೆ ನಡೀತಾ ಇಲ್ಲ. ಇವತ್ತು ಬಿಗ್ ಬಾಸ್ ಪ್ರೀ ಫಿನಾಲೆ ನಡೆಯಲಿದೆ. ಸೊ ಪ್ರೋಮೋದಲ್ಲಿ ತೋರಿಸುವ ಪ್ರಕಾರ ಇದು ಎಂದಿನಂತೆ ರಾತ್ರಿ ಒಂಬತ್ತು ಗಂಟೆಯಿಂದ ಎಪಿಸೋಡ್ ಶುರುವಾಗಲಿದೆ. ಆದರೆ ಪ್ರೀ ಫಿನಾಲೆ ಯಾವ ರೀತಿ ಇರಲಿ ಎಂಬುದು ಇನ್ನೂ ಕೂಡ ಎಪಿಸೋಡ್ ಒಂದಿಷ್ಟು ಬಿಡುಗಡೆ ಆಗಿಲ್ಲ, ಇನ್ನು ಶುರುವಾದ ಬಳಿಕವೇ ಒಂದಿಷ್ಟು ಗೊತ್ತಾಗುತ್ತೆ. ಸೊ ಆದರೆ ಇದೆಲ್ಲದರ ಮಧ್ಯದಲ್ಲಿ ಒಂದಿಷ್ಟು ಹನುಮಂತನ ರೆಕಾರ್ಡ್ ಬ್ರೇಕ್ ಮಾಡ್ತಾರಾ, ಇದು ಮಾಡ್ತಾರಾ, ಅದು ಮಾಡ್ತಾರಾ, ಬಟ್ ಹನುಮಂತನ ಹಾದಿನೇ ಬೇರೆ, ಹನುಮಂತ ಬಂದಿರುವಂಥ ವೇನೇ ಬೇರೆ, ಹನುಮಂತ ಗಳಿಸ್ತಾ ಇರುವಂಥ ಪ್ರೀತಿನೇ ಬೇರೆ. ಅವರ ಹಾಡಿನ ಮೂಲಕ, ಅವರ ಕಾಮಿಡಿ ಮೂಲಕ, ಅವರ ಫ್ರೆಂಡ್ಶಿಪ್ ಮೂಲಕ ಬಿಗ್ ಬಾಸ್ ಮನೆಯಲ್ಲಿ ಒಂದು ರೀತಿಯಾದಂಥ ಹೊಸ ಅಲೆಯನ್ನೇ ಸೃಷ್ಟಿ ಮಾಡಿದಂಥ ವ್ಯಕ್ತಿ ಅಂತಂದರೆ ಅದು ಹನುಮಂತ. ಅದೇ ಹಾದಿಯಲ್ಲಿ ಗಿಲ್ಲಿಯೂ ಕೂಡ ಹೋಗ್ತಾ ಇದ್ದಾರೆ, ಅದೇ ಹಾದಿಯಲ್ಲಿ ವೋಟಿಂಗ್ ಕೂಡ ಒಂದಿಷ್ಟು ಪಡೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಬ್ಬರೂ ಕೂಡ ಹಳ್ಳಿಯವರೇ, ಇಬ್ಬರು ಹಳ್ಳಿ ಹೈದರೆ, ಅದರಲ್ಲೂ ಕೂಡ ಕಡು ಬಡತನದಿಂದ ಬಂದವರೇ. ಸೊ ಇಂಥವರಿಗೆ ಒಂದಿಷ್ಟು ಗೆಲ್ಲಿಸಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ the reality show ಅನ್ನೋದು ಗೊತ್ತಾಗುತ್ತೆ ಅನ್ನುವಂಥದ್ದು ಪ್ರತಿಯೊಬ್ಬರ ಒಂದಿಷ್ಟು ಮಾತುಗಳು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬೆಲ್ ಟಿವಿ.